ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಲೈವ್ ಮಾಡಿರೋ ಉದ್ದೇಶ ಏನು ಅಂತಂದರೆ, ನನಗೆ ಒಂದು ವಿಷಯದ ಬಗ್ಗೆ ಮಾತಾಡಬೇಕಾಗಿತ್ತು. ಅದು ರೇಖಿ ವಿದ್ಯೆ. ರೇಖಿ ವಿದ್ಯೆ ಅಂತ ಹೇಳಿದರೆ ಅದೊಂದು ಬ್ರಹ್ಮಾಂಡ ಶಕ್ತಿ. ರೇ ಅಂದರೆ ಬ್ರಹ್ಮಾಂಡ, ಕಿ ಅಂದರೆ ಶಕ್ತಿ. ಈ ಬ್ರಹ್ಮಾಂಡ ಶಕ್ತಿಯನ್ನು ಉಪಯೋಗಿಸಿಕೊಂಡು ನಾವು ನಮ್ಮಲ್ಲಿರುವ ಎಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಆಮೇಲೆ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು. ಅದು ಇದು ಅಂಥದ್ದೇ ಪ್ರಾಬ್ಲಮ್ ಇಂಥದ್ದೇ ಪ್ರಾಬ್ಲಮ್ ಅಂತೇಳಿ ಏನೂ ಇಲ್ಲ. ಎಲ್ಲ ಪ್ರಾಬ್ಲಮನ್ನು ಕೂಡ ನೀವು ಸಾಲ್ವ್ ಮಾಡ್ಕೊಳ್ಬೋದು. ನೀವು ರೇಖಿ ದೀ ರೇಖಿಯನ್ನು ಕಲಿಯೋದು ಹೇಗಂತಂದರೆ, ರೇಖಿಗೆ ದೀಕ್ಷೆ ಕೊಡ್ತಾರೆ. ರೇಖಿ ಕಲಿಬೇಕು ಹೇಳಿದ್ರೆ ನೀವು ರೇಖಿಯನ್ನು ದೀಕ್ಷೆ ಮೂಲಕನೇ ಕಲಿಬೇಕಾಗ್ತದೆ. ಅದು ನೀವು ರೇಖಿ ದೀಕ್ಷೆ ತಗೊಂಡ ನಂತರ ಟ್ವೆಂಟಿ ಒನ್ ಡೇಸ್ ನೀವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಒಂದು ದಿವಸನೂ ಬಿಡದೆ ಬಿಡದೆ ಟ್ವೆಂಟಿ ಒನ್ ಡೇಸು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಟ್ವೆಂಟಿ ಒನ್ ಡೇಸಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮ್ಮ ಎಂತೆಲ್ಲ ಯಾವುದೆಲ್ಲ ಹೆಲ್ತ್ ಪ್ರಾಬ್ಲಮ್ ಇರ್ತದೆ ಅದು ಆಲ್ಮೋಸ್ಟ್ ಕಮ್ಮಿ ಆಗಿರ್ತದೆ. ಫಸ್ಟಿಗೆ ನಿಮಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯ ಇದ್ದರೆ ನೀವು ಅದೇನೇ ಎಂತದೇ ಸಾಧನೆ ಕೂಡ ನೀವು ಮಾಡ್ಬೋದು. ಹಣದ ಸಂಪಾದನೆ ಆಗಿರಲಿ ಅಥವಾ ಬೇರೆ ಏನೇ ಸಾಧನೆ ಆಗಿರಲಿ ನೀವು ಮಾಡ್ಬೋದು. ಅದಕ್ಕೆ ನೀವು ರೇಖಿ ದೀಕ್ಷೆಯನ್ನು ತಗೊಂಡು ನಿಮ್ಮಲ್ಲಿ ಏನೇನು ಹೆಲ್ತ್ ಪ್ರಾಬ್ಲಮ್ ಇದೆ ಅದನ್ನು ನಿಮ್ಮ ಬಾಡಿ ಕ್ಲೆನ್ಸಿಂಗ್ ಮಾಡೋದ್ರ ಮೂಲಕ ನಿಮ್ಮ ಎಲ್ಲ ಹೆಲ್ತ್ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೊಳ್ಬೋದು. ಈಗ ರೇಖಿ ದೀಕ್ಷೆ ತಗೊಳ್ಬೇಕು ಅಂತ ಅನ್ನುವರಿಗೆ ನಾಳೆಯಿಂದ ರೇಖಿ ಕ್ಲಿ ಅಂದ್ರೆ ನಾಳೆ ಅಂತಂದ್ರೆ ನಾಳೆ ಏಪ್ರಿಲ್ ಏಯ್ಟೀನ್ತ್ ಅಲ್ವಾ, ಏಪ್ರಿಲ್ ಏಯ್ಟೀನ್ತ್ ಇಂದ ರೇಖಿ ದೀಕ್ಷೆ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಗುರುಗಳು ನಮ್ಗೆ ನಮ್ಮ ಗುರುಗಳು ನಮಗೆ ರೇಖಿ ದೀಕ್ಷೆನ ಕೊಡ್ತಾ ಇದ್ದಾರೆ. ನಾನು ಕಲ್ತಿರೋದು, ನಾನು ರೇಖಿ ದೀಕ್ಷೆನ ತಗೊಂಡಿರೋದು ನಮ್ಮ ಗುರುಗಳು ರಜನಿ ಅರವಿಂದ್ ಗುರುಜಿ ಅಂತೇಳಿ, ಅವ್ರ ಹತ್ರ ನಾನು ರೇಖಿ ದೀಕ್ಷೆನ ತಗೊಂಡಿರೋದು. ನನಗೆ ರೇಖಿ ದೀಕ್ಷೆ ತಗೊಂಡ ನಂತರ ತುಂಬಾ ಒಳ್ಳೇದಾಗಿದೆ, ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನ್ನ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ನನ್ನ ಫೈನಾನ್ಸ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು ಇರ್ಬೋದು, ಅದು ಸಾಲ್ವ್ ಆಗ್ತಾ ಇದೆ. ನನಗೆ ತುಂಬ ಡಸ್ಟ್ ಅಲರ್ಜಿ ಇತ್ತು, ಆಮೇಲೆ ತುಂಬ ಮೈಗ್ರೇನ್ ಪ್ರಾಬ್ಲಮ್ ಇತ್ತು, ಅದೆಲ್ಲನೂ ಈಗ ಸಾಲ್ವ್ ಆಗಿದೆ. ಈಗ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳಿಂದ ನನಗೆ ಯಾವುದೇ ಮೈಗ್ರೇನ್ ಪ್ರಾಬ್ಲಮ್ ಬರಲಿಲ್ಲ. ಆಮೇಲೆ ಶೀತ ಆಗಿ ಆಗಲಿ ಕೆಮ್ಮಾಗಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ನನಗೆ ಹೆಲ್ತ್ ಪ್ರಾಬ್ಲಮಲ್ಲಿ. ಇನ್ನು ಫೈನಾನ್ಷಿಯಲ್ ಪ್ರಾಬ್ಲಮ್ ಕೂಡ ಅಷ್ಟೇ ಒಂದೊಂದೇ ಒಂದೊಂದೇ ಸಾಲ್ವ್ ಆಗ್ತಾ ಇದೆ. ಎಷ್ಟೋ ವರ್ಷಗಳಿಂದ ಪ್ರಾ ಬಂದ ಪ್ರಾಬ್ಲಮ್ಮು ಇವತ್ತು ನಾವು ರೇಖಿ ದೀಕ್ಷೆ ತಗೊಳ್ತೇವೆ, ನಾಳೆನೇ ಸಾಲ್ವ್ ಆಗ್ತದೆ ಹೇಳಿದ್ರೆ ಸಾಲ್ವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಧಾನಕ್ಕೆ ಎಲ್ಲದಕ್ಕೂ ಟೈಮ್ ತಗೊಳ್ತದೆ. ಇವತ್ತು ಮಾಡಿ ನಾಳೆನೇ ಆಗ್ತದೆ ಹೇಳಿದ್ರೆ ಅದು ಆಗುದಿಲ್ಲ. ನೀವು ಇವತ್ತು ರೇಖಿ ದೀಕ್ಷೆ ತಗೊಂಡು ಟ್ವೆಂಟಿ ಒನ್ ಡೇಸ್ ಬಿಡದೆ ನಂಬಿಕೆ ಇಟ್ಟು ಪ್ರಾಕ್ಟೀಸ್ ಮಾಡಿ. ಇದು ನೀವು ಯಾವುದೇ ವಿದ್ಯೆ ಕಲೀಲಿ, ನಿಮ್ಗೆ ನಿಮ್ ನಿಮ್ಗೆ ಬೇಕಾಗಿರೋದು ಏನು ಮುಖ್ಯ? ನಂಬಿಕೆ. ಆ ನಂಬಿಕೆ ಇಟ್ಟು ನೀವು ರೇಖಿ ದೀಕ್ಷೆ ತಗೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಅದೆಂಥದೇ ಪ್ರಾಬ್ಲಮ್ ಇರಲಿ ಅದು ಖಂಡಿತ ಸಾಲ್ವ್ ಆಗಿ ಆಗ್ತದೆ. ಆಮೇಲೆ ಈ ರೇಖಿ ದೀಕ್ಷೆಯನ್ನು ಕೊಡ್ತಾ ಇದ್ದು ಆನ್ಲೈನ್ ಮೂಲಕ. ಆನ್ಲೈನ್ ಮೂಲಕ ನೀವು ರೇಖಿ ದೀಕ್ಷೆಯನ್ನು ತಗೊಳ್ಬೋದು. ಆನ್ಲೈನ್ ಮೂಲಕ ನೀವು ತಗೊಂಡ್ರೆ ಅದೇನು ಪವರ್ಫುಲ್ ಇರುವುದಿಲ್ಲ ಅಂತ ಏನಿಲ್ಲ, ಖಂಡಿತ ಅದು ಪವರ್ಫುಲ್ ಖಂಡಿತ ಇರ್ತದೆ. ನೀವು ಹೊರಗಡೆ ಹೋಗಿ ಹೇಗೆ ರೇಖಿ ದೀಕ್ಷೆ ತಗೊಳ್ತೀರಿ ಅದಕ್ಕಿಂತಲೂ ಜಾಸ್ತಿ ಪವರ್ಫುಲ್ ನಿಮ್ಗೆ ದೀಕ್ಷೆ ನಮ್ಮ ಗುರುಗಳು ಕೊಡ್ತಾರೆ. ಅಷ್ಟು ಶಕ್ತಿ ಇದೆ ನಮ್ಮ ಗುರುಗಳಲ್ಲಿ. ಆನ್ಲೈನ್ ಮೂಲಕ ನೀವು ರೇಖಿ ದೀಕ್ಷೆಯನ್ನು ತಗೊಳ್ಬೋದು. ಈ ರೇಖಿ ದೀಕ್ಷೆ ತಗೊಳ್ಳಿಕ್ಕೆ ಟೂ ತೌಸಂಡ್ ಫೈವ್ ಹಂಡ್ರೆಡ್, ದೊಡ್ಡವರಿಗಾದ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದು ಫೀಸು. ಚಿಕ್ಕವರಿಗಾದ್ರೆ ಐದರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಫೈವ್ ಹಂಡ್ರೆಡ್ ರುಪೀಸು. ಆಮೇಲೆ ಆ, ಹನ್ನೆರಡು ವರ್ಷದಿಂದ ಎಂಟು ಒಂಬತ್ತು ಹತ್ತು ಕ್ಲಾಸ್, ಹತ್ತನೇ ಕ್ಲಾಸು, ಆಮೇಲೆ ಕಾಲೇಜಿಗೆ ಹೋಗುವವರಿಗೆಲ್ಲ ತೌಸಂಡ್ ರುಪೀಸು. ಮೋಸ್ಟ್ಲಿ ಕಾಲೇಜ್ ಹೋಗುವವರಿಗೆ ಗೊತ್ತಿಲ್ಲ, ಜಾಸ್ತಿ ಕೇಳ್ತಾರೇನೋ ಗೊತ್ತಿಲ್ಲ. ಬಟ್ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಅವರಿಗೆ, ಹನ್ನೆರಡು ವರ್ಷದಿಂದ ಮೇಲ್ಪಟ್ಟವರಿಗೆಲ್ಲ ತೌಸಂಡ್ ರುಪೀಸು. ಇನ್ನು ದೊಡ್ಡವರಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡು. ದೊಡ್ಡ ಆ, ಚಿಕ್ಕವರ ಕ್ಲಾಸು ಅಂದರೆ ಫೈವ್ ಇಯರ್ಸ್ ಮೇಲಿರುವ ಕ್ಲಾಸು ನಾಳೆ ಏಪ್ರಿಲ್ ಏಯ್ಟೀನ್ ಸ್ಟಾರ್ಟ್ ಆಗ್ತಾ ಇದೆ. ಏಪ್ರಿಲ್ ಏಯ್ಟೀನ್ತ್ ಅದು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದಾದ ನಂತರ ದೊಡ್ಡವರ ಕ್ಲಾಸ್, ಈಗ ಮಕ್ಕಳ ಕ್ಲಾಸ್ ಮುಗ್ದಾದ ನಂತರ ದೊಡ್ಡವರಿಗೆ ಕೂಡ ರೇಖಿ ದೀಕ್ಷೆಯನ್ನು ಕೊಡ್ತಾರೆ. ಅಂದ್ರೆ ಫಸ್ಟ್ ಲೆವೆಲ್ ಮತ್ತೆ ಸೆಕೆಂಡ್ ಲೆವೆಲ್ ಎರಡು ಎರಡು ಲೆವೆಲ್ ಅನ್ನು ಕೂಡ ಒಟ್ಟಿಗೆ ಕೊಡ್ತಾರೆ ದೀಕ್ಷೆಯನ್ನ. ಒಂದ್ ದಿವಸ ಫಸ್ಟ್ ಲೆವೆಲ್, ಇನ್ನೊಂದು ದಿವಸ ಸೆಕೆಂಡ್ ಲೆವೆಲ್, ಎರಡು ಒಟ್ಟಿಗೆ ಕೊಡ್ತಾರೆ. ಆ ಎರಡು ಲೆವೆಲಿಗೆ ಲೆವೆಲ್ ಆದ ನಂತರ ಫೈವ್ ಡೇಸ್ ಕ್ಲಾಸ್ ಇರ್ತದೆ. ಟೋಟಲ್ ಆಗಿ ಫೈವ್ ಡೇಸ್ ಕ್ಲಾಸ್ ದೊಡ್ಡವರಿಗೆ. ಮಕ್ಕಳಿಗೆ ಗೊತ್ತಿಲ್ಲ ಎಷ್ಟು ದಿವಸ ಕ್ಲಾಸ್ ಮಾಡ್ತಾರೆ ಅಂತೇಳಿ. ನಾನು ನನ್ನ ಮಕ್ ನನ್ನ ಮಗಳಿಗೆ ನಾನು ರೇಖಿ ದೀಕ್ಷೆಯನ್ನು ಕೊಡಿಸ್ತಾ ಇದ್ದೇನೆ ನಾಳೆ. ಸೊ ನಂಗೆ ಎಷ್ಟರೇ ಗೊತ್ತಿಲ್ಲ ನನ್ನ ಮಕ್ಕಳಿಗೆ ಕೊಡಿಸಿದ್ದು ಎಷ್ಟು ಅಂತೇಳಿ, ಎಷ್ಟು ದಿವಸ ತಗೊಳ್ತಾರೆ ಗೊತ್ತಿಲ್ಲ. ಬಟ್ ದೊಡ್ಡವರಿಗಾದ್ರೆ ಫೈವ್ ಡೇಸ್ ಕ್ಲಾಸ್ ಇರ್ತದೆ. Five to six days class ತಗೊಳ್ತಾರೆ ಅವರು. ತುಂಬಾ ಪವರ್ಫುಲ್ ದೀಕ್ಷೆ ಕೊಡ್ತಾರೆ. ತುಂಬಾ ಅಂದ್ರೆ ತುಂಬ. ನಾವು ಆ ದೀಕ್ಷೆ ತಗೊಳ್ಳುವಾಗ ನಮ್ಗೆ ಆ ಫೀಲಿಂಗ್ ಆಗ್ತದೆ, ನಮ್ಗೆ ದೀಕ್ಷೆ ಕೊಟ್ಟಿರೋ ಫೀಲಿಂಗ್ ಆಗ್ತದೆ. ಗುರುಗಳೇ ನಮ್ಮ ಮನೆಗೆ ಬಂದು ದೀಕ್ಷೆ ಕೊಟ್ಟಿರುವ ಅನುಭವ ಆಗ್ತದೆ ನಮ್ಗೆ. ಆಮ್, ಯಾರ್ಯಾರಿಗೆ ರೇಖಿ ದೀಕ್ಷೆ ತಗೊಳ್ಬೇಕು ಅಂತ ಅನ್ಕೊಂಡಿದ್ದೀರಿ, ರೇಖಿ ದೀಕ್ಷೆ ತಗೊಳ್ಳಿ. ನಿಮ್ಗೆ ನನಗೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ನನ್ನ ವಾಟ್ಸಪ್ ನಂಬರನ್ನು ಕೊಡ್ತೇನೆ. ಹೇಗೆ ರೇಖಿ ದೀಕ್ಷೆ ತಗೊಳ್ಬೇಕು ಅನ್ನುವ ಡೀಟೇಲ್ಸನ್ನು ನನ್ನ ನನಗೆ ಯಾರಾದರೂ ಕಮೆಂಟ್ ಮಾಡಿದ್ರೆ ಅಥವಾ ಮೆಸೆಂಜರಲ್ಲಿ ಮೆಸೇಜ್ ಮಾಡಿದರೆ ಅವರಿಗೆ ನಾನು ಡೀಟೇಲ್ಸನ್ನು ಕೊಡ್ತೇನೆ, ವಾಟ್ಸಪ್ ನಂಬರನ್ನು ಕೊಡ್ತೇನೆ. ಸೊ ಯಾರ್ಯಾರಿಗೆ ರೇಖಿ ದೀಕ್ಷೆ ತಗೊಳ್ಬೇಕಂತ ಅಂದ್ಕೊಂಡಿದ್ದೀರಿ, ಖಂಡಿತ ತಗೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ನೀವು ಹೀಲ್ ಮಾಡ್ಕೊಳ್ಳಿ, ಫೈನಾನ್ಷಿಯಲ್ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳಿ, ಆರೋಗ್ಯದ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಇವತ್ತಿನ ಲೈವನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.